ಗಣತಿಯಲ್ಲಿ ಬಂದಾಗ ಪ್ರಮುಖವಾಗಿ ನಾವು ಬೇಡ ಜಂಗಮ ಸಮಾಜ ಬಳಸುವುದೇನಪ್ಪ ಅಂದರೆ, ಪ್ರಥಮವಾಗಿ ಜಾತಿ ಕೇಳಿದಾಗ ಪರಿಶಿಷ್ಟ ಜಾತಿ 19.
ಜಂಗಮರು ಜಾತಿ ಗಣತಿಯಲ್ಲಿ ಬೇಡ ಜಂಗಮ ಎಂದು ನಮೂದಿಸಿ: ರವಿ ಹಿರೇಮಠ ಪತ್ರಿಕಾಗೋಷ್ಠಿ. ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಕರ್ನಾಟಕ ರಾಜ್ಯ ಬೇಡ ಜಂಗಮ ಸಂಘಟನೆಯ ಕಾರ್ಯದರ್ಶಿ ರವಿ ಹಿರೇಮಠ ಮಾತನಾಡುತ್ತಾ, ಮೂಲತಃ ಜಂಗಮರು ಭಿಕ್ಷಾಟನೆ ಮತ್ತು ಧಾರ್ಮಿಕ ಪ್ರಚಾರ ಕಾರ್ಯ ಮಾಡುತ್ತಾ ಬಂದಿದ್ದು, ಬದುಕನ್ನ ಕಟ್ಟಿಕೊಳ್ಳುತ್ತಾ ಸಾಗಿ ಬಂದಿದ್ದು, ಇಂದಿಗೂ ಸಹ ಬಹುತೇಕರು ನಮ್ಮ ಕುಲ ಕಸುಬನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಅಂತವರು ಸೌಲಭ್ಯ ವಂಚಿತರಾಗಿ ಬದುಕುತ್ತಿದ್ದಾರೆ. ಆದ್ದರಿಂದ ಬಡವರ್ಗದಿಂದ ಕೂಡಿದ ಜಂಗಮ ಸಮುದಾಯದ ಮಕ್ಕಳ ಶೈಕ್ಷಣಿಕ ಸೇರಿದಂತೆ ಇನ್ನಿತರರ ಸೌಲಭ್ಯಗಳನ್ನು ಪಡೆದುಕೊಳ್ಳುವ ಉದ್ದೇಶಕ್ಕಾಗಿ ಸರ್ಕಾರ ನಡೆಸುತ್ತಿರುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕಾಲಂ 19ರಲ್ಲಿ ಜಾತಿಯನ್ನ ಬೇಡ ಜಂಗಮ ಎಂದು ನಮೂದಿಸುತ್ತಾ ಭಿಕ್ಷಾಟನೆ ಅಥವಾ ಕೂಲಿ ಕಾಯಕವನ್ನ ನಮೂದಿಸಬೇಕು ಎಂದು ಜಂಗಮ ಬಾಂಧವರಿಗೆ ಕರೆ ನೀಡಿದರು. R5 News bureau Girish Hiremath, Koppal.